ಮೆಣಸಿನ ಪುಡಿ ಉಡಾಯಿಸೋ ರುಚಿ ಸರಿಗ ಬಳ್ಳಾರಿ ಜಿಲ್ಲೆಯಲ್ಲಿ ಶಾಸಕರು ಮತ್ತೆ ಸಂಸದರ ಇಡಿ ದಾಳಿ ಆಗಿದೆ ವಾಲ್ಮೀಕಿ ಕೆಲವರು ರಾಜಕೀಯ ಪ್ರೇರಿತ ಅಂತಿದ್ದಾರೆ ಇನ್ನು ಕೆಲವರು ಇದನ್ನ ಕ್ಲೀನ್ ಚಿಟ್ ಸಿಕ್ಕರು ಕೂಡ ಮತ್ತೆ ದಾಳಿ ಮಾಡ್ತಾ ಇರುವಂತ ಸರಿಯಲ್ಲ ನೋಡೋಣ ಯಾಕಂದ್ರೆ ಈಗ ತಾಣ ಆಗಿದೆ ಅದು ಈಗ ಇನ್ನು ನಡೀತಾ ಇದೆ ಸೊ ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟ ನಾವು ಮಾಧ್ಯಮದಲ್ಲಿ ಕೂಡ ಅದೇ ರೀತಿ ಬರ್ತಾ ಇದೆ ಪೂರ್ತಿ ಆಗಬೇಕು ಆದಮೇಲೆ ಇನ್ನು ಅವ್ರು ಹೇಳಬೇಕು ಶಾಸಕರು ಯಾವ ಉದ್ದೇಶಕ್ಕೆ ಆಗಿದೆ ಏನು ಅವ್ರು ಪ್ರಶ್ನೆ ಕೇಳಿದಾರೆ ಅವ್ರು ಹೇಳಿದ್ಮೇಲೆ ಹೇಳಲಿಕ್ಕೆ ಸಾಧ್ಯ ಆಗ್ತೈತೆ ಯಾಕಂದ್ರೆ ಅಲ್ಲಿ ಒಳಗಡೆ ಏನು ನಡೀತಾ ಇದೆ ಅವ್ರತಾ ಇದಾರೆ ನಮ್ಗೆ ಗೊತ್ತಿಲ್ಲ ಆದ್ರೆ ಮೇಲ್ನೋಟಕ್ಕೆ ವಾಲ್ಮೀಕಿ ಕನೆಕ್ಟ್ ಇರ್ಬೋದು ಅದಕ್ಕೋಸ್ಕರ ಆಗಿರ್ಬೋದು ಅಂತ ನಮ್ಮ ಹುಯಿ ಇದೆ ಅಷ್ಟೇ ಇದೆಲ್ಲ ಸಚಿವರ ಪಾತ್ರನೇ ಇಲ್ಲ ಅಂತ ಈ ಹಿಂದೆ ಕ್ಲೀನ್ ಚೀಟ್ ಕೊಡ್ಲಾಗಿತ್ತು ಮತ್ತೆ ಈಗ ಈ ದಾಳಿಗಳು ನಡೀತಾ ಇರುವಂತದ್ದು ಬಿಜೆಪಿಯ ರಾಜಕೀಯ ಪ್ರೇರಿತ ದಾಳಿ ಅನ್ನೋ ತರದಲ್ಲಿ ಒಂದಿಷ್ಟು ಆರೋಪಗಳು ಅದು ಈ ರೀತಿಯಾದಾಗ ರಾಜಕೀಯ ನಾವ್ ಹೇಳಿದ್ರೆ ಅಪೋಸಿಷನ್ ಅವರು ಇದು ಕಾನೂನು ಬದ್ಧ ಅಂತ ಅವ್ರು ಹೇಳ್ತಾರೆ ಅದು ಅಂತಿಮವಾಗಿ ಹೋರಾಟ ನ್ಯಾಯಾಲಯ ನ್ಯಾಯಾಲಯ ಒಂದೇ ಅದಕ್ಕೆ ಪರಿಹಾರ ಈಗ ನಾವೇನು ಹೇಳಿದ್ರು ಅದನ್ನ ಲೆಕ್ಕಕ್ಕೆ ಬರೋಲ್ಲ ಅವ್ರೇನು ಹೇಳಿದ್ರು ಲೆಕ್ಕಕ್ಕೆ ಬರಲ್ಲ ಸೊ ಏನಿದ್ರು ನಾವು ಕ್ಲೀನ್ ಚೀಟ್ ತಗೋ ತೆಗೆದುಕೊಳ್ಬೇಕಾದ್ರೆ ಅದು ನ್ಯಾಯಾಲಯ ಒಂದೇ ನಮಗೆ ಮಾರ್ಗ ಸರಿ ನೋಡೋಣ ಸಾಯಂಕಾಲವರೆಗೆ ಬಹುಶಃ ಶಾಸಕರ ಪ್ರಿಯಾದ ಮಾತಾಡ್ತೀವಿ ಅದಕ್ಕೆ ಏನು ಕೇಳೋಣ ಕೇಳಿದ್ಮೇಲೆ ಕೇಳ್ತೀವಿ